ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಯಾಕೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಿಮಗೆ ರಾಜಕೀಯ?
ಯುವಕರ ಪಾತ್ರ ಏನಾಯಿತು ಅಂತ ತಿಳಿಸ್ಕೊಳ್ಳೋ ಬದಲು ಜಾತಿ, ಧರ್ಮ, ಪಕ್ಷ ಅಂತೇಳಿ ಹುಡುಗರನ್ನ ಎತ್ಕಟ್ಟಿ ಕಾನೂನು ಬಾಹಿರ ಚಟುವಟಿಕೆಗಳೆಲ್ಲ ತೊಡಗಿಸಿ ಅವ್ರ ಜೀವನನೇ ಹಾಳು ಮಾಡ್ತವ್ರೆ. ಹಾಗಾಗಿ ನಾನೊಬ್ಬ ಯುವಕ ಆಗಿ ಮುಂದೆ ಬಂದು ನನ್ನಂಥ ಸಾವಿರಾರು ಯುವಕರಿಗೆ ಮಾದರಿ ಆಗಬೇಕು. ಪ್ರಜಾಪ್ರಭುತ್ವದ ಯುವಕ ಶಕ್ತಿ ಅಂತ ಏನು ಅಂತ ತೋರಿಸ್ಕೊಡ್ಬೇಕು.
ನಿಮ್ಮ ಉದ್ದೇಶ ಏನು ಸರ್?
ಅದೇ ಯುವಕರನ್ನ ಜಾಗೃತಿ ಮೂಡಿಸ್ಬೇಕು. ಮತದಾನ ಏನು, ಪ್ರಜಾಪ್ರಭುತ್ವದಲ್ಲಿ ಮತದಾನಕ್ಕೆ ಎಷ್ಟು ಮೌಲ್ಯ ಐತೆ, ಅದರಲ್ಲಿ ಯುವಕರ ಭಾಗ ಏನು, ಅವರ ಅವಶ್ಯಕತೆ ಏನು, ಯುವಕರು ಬದಲಾಗಬೇಕು, ರಾಜಕೀಯಕ್ಕೆ ಬರಬೇಕು.
ಬರೀ ಯುವಕರು ಮತದಿಂದ, ನಾನು ಜನರಲಾಗಿ ಹೇಳೋದು ನಿಮಗೆ, ಯುವಕರು ಮತದಿಂದ ಚುನಾಯಿತರಾಗ ಬರಲ್ಲ.
ಬರಲ್ಲ ಬರಲ್ಲ. ಅದು ಸರಿ ಅಂದರೆ ಬದಲಾವಣೆ ಮಾಡಬೇಕು.
ಸಪೋರ್ಟು ಬೇಕಲ್ಲ,
JDS, Congress, BJP ಅಂತ ನೋಡಿ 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 ಅವ್ರಿಗೆ ಅದೆಲ್ಲ ತಲೆ ತುಂಬಿಕೊಂಡಿರ್ತದೆ. ಅವ್ರು ನಾವು ಎಷ್ಟೇ ತಿಳುವಳಿಕೆ ಹೇಳಿದ್ರು ಅರ್ಥ ಆಗಲ್ಲ. ಯುವಕರಿಗೆ ನಾವು ಸ್ವಲ್ಪ ತಿಳುವಳಿಕೆ ಹೇಳಿದ್ರೆ ಅವ್ರು ಬದಲಾಗ್ಬೋದು.
ನಿಮ್ಮ ಧ್ಯೇಯೋದ್ದೇಶ ಏನು?
ಯುವಕರು ರಾಜಕೀಯಕ್ಕೆ ಬರಬೇಕು, ನಮ್ಮ ಸದೃಢ ಒಂದು ತಾಲೂಕನ್ನ ಸದೃಢ ತಾಲೂಕನ್ನ ಮಾಡಬೇಕು.
ಏನಕ್ಕೆ ನಿಮ್ಗೆ ಈ ಥರ ಆಸಕ್ತಿ ಈ ವಯಸ್ಸಿಗೆ ಏನಕ್ಕೆ ರಾಜಕೀಯ ಮಾಡಬೇಕು ಅಂತ ನಿಮಗೆ ತಲೆಯಲ್ಲಿ ಬಂತು?
ವ್ಯಕ್ತಿಗಳು ಯುವಕರನ್ನ ದಾರಿ ತಪ್ಪಿಸ್ತವ್ರೆ.
ಯಾವ ರೀತಿ ದಾರಿ ತಪ್ಪಿದ್ದಾರೆ, ಯಾವ ರೀತಿ ಯುವಕರು ಹಾಳಾಗ್ತಾ ಇದ್ದಾರೆ?
ಈಗ ಹೆಂಗಾಗೈತೆ ಅಂದರೆ ಜಾತಿ ವಿಷಯನ ಅವ್ರ ತಲೆ ತುಂಬ್ತಾರೆ, ನೀ ನಮ್ಮ ಜಾತಿಯವನು, ಮತ್ತು ಇನ್ನೊಂದು ಧರ್ಮ, ನಮ್ಮ ಧರ್ಮ ಅನ್ನೊಂದು ತಲೆ ತುಂಬ್ತಾರೆ, ಮತ್ತು ಪಕ್ಷ, ನಮ್ಮ ಪಕ್ಷ ಅಂತ ತಲೆ ತುಂಬ್ತಾರೆ ಅವರು. ಈಗ ಎಷ್ಟೇ ಒಳ್ಳೆ ಸ್ನೇಹಿತ ಆಗಿದ್ರು ಕೂಡ ಅವನು ಈ ಜಾತಿ, ಪಕ್ಷ, ಧರ್ಮನ ಒಂದು ಇದು ಬಂದಾಗ ಹೊಡೆದಾಕ್ಬಿಡ್ತಾರೆ. ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆಗಿರ್ಬೋದು, ಪ್ರಾಣ ಸ್ನೇಹಿತನೇ ಆಗಿರ್ಬೋದು, ಇಂಥ ವಿಷಯಗಳನ್ನ ಅವ್ರ ತಲೆ ತುಂಬಿ ಒಳ್ಳೆ ಸ್ನೇಹಿತರನ್ನು ಕೂಡ ದೂರ ಮಾಡಿಬಿಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಯುವಕರನ್ನ ಮಾದರಿಯಾಗಿ ಬರ್ಬೇಕು, ಅವರೊಂದು ಮಾದರಿ ಆಗಬೇಕು ಯುವಕರಿಗೆ. ರಾಜಕಾರಣಿಗಳು ಯುವಕರಿಗೆ ಮಾದರಿ ಆಗಬೇಕು. ಮಾದರಿ ಆಗಬೇಕಾದಂಥ ರಾಜಕಾರಣಿಗಳು ಮಾರಕವಾಗ್ಬಿಟ್ಟಿದ್ದಾರೆ ಯುವಕರಿಗೆ. ಹಾಗಾಗಿ ಯುವಕರು ಬದಲಾವಣೆ ತರಬೇಕು. ಬದಲಾವಣೆ ತರೋದು ಯುವಕರ ಶಕ್ತಿಗೆಲ್ಲ ಐತೆ. ಈ ಒಂದು ಚುನಾವಣೆಯಲ್ಲಿ ಆಗಲಿಲ್ಲ ಅಂತಂದರು ಮುಂದಿನ ಚುನಾವಣೆಯಲ್ಲಿ ನಮ್ಮಂಥ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಒಂದು ರಾಜಕೀಯವಾಗಿ ಬಲಿಷ್ಠರಾದರೆ ಚುನಾವಣೆ ತರ್ಬೋದು ಅನ್ನೋದು ನನ್ನ ಉದ್ದೇಶ. ಮೊದಲನೇ ಹೆಜ್ಜೆನ ನಾನೇ ಹೇಳ್ತಿದ್ದೀನಿ.
ಮದ್ದೂರು ವಿಧಾನಸಭಾ ಕ್ಷೇತ್ರ ನಿಮ್ಗೆ ಏನು ತಿಳುವಳಿಕೆ ಇದೆ? ಈ ಕ್ಷೇತ್ರದಲ್ಲಿ ಏನೇನು ಆಗಬೇಕಾಗಿದೆ, ಏನೇನು ಆಗಬೇಕು, ಈ ಕ್ಷೇತ್ರದಲ್ಲಿ ಎಷ್ಟು ವಾರ್ಡ್ಗಳಿದ್ದಾವೆ, ಗ್ರಾಮಗಳಿದ್ದಾವೆ, ಮತ್ತು ಇಲ್ಲಿಯ ಓಟುವಾರಗಳು ಎಷ್ಟು, ಅದೆಲ್ಲ ಮಾಹಿತಿ ಇದೆಯಾ ನಿಮಗೆ?
ಹಾಂ, ಇದೆ ಸರ್, ನನ್ನ ಹತ್ರ ಇದೆ.
ಓಕೆ, ಅದ್ರ ಬಗ್ಗೆ ಮಾಹಿತಿ
ಸರ್. ಅಭಿವೃದ್ಧಿ ವಿಚಾರದಲ್ಲಿ ಬಂತು ಅಂತಂದರೆ ಒಂದು ಬಾಲಕರ ಪದವಿ ಪೂರ್ವ ಸ್ನಾತಕೋತ್ತರ ಸರ್ ಇಲ್ಲಿ ಅದೊಂದಿಲ್ಲ. ಮತ್ತು ಏನೇ ಒಂದು ಸಣ್ಣ ಪುಟ್ಟ ಇಂಜುರಿ ಆಯಿತು ಅಂತಂದ್ರೂ ಕೂಡ ನಮ್ಮ ಮದ್ದೂರು ಸರ್ಕಾರಿ ಆಸ್ಪತ್ರೆಗೆ ಹೋಯಿತು ಅಂತಂದರೆ ಅವರು ಇಮಿಡಿಯೇಟ್ಲಿ ಮಂಡ್ಯ ಆಸ್ಪತ್ರೆಗೆ ಬರೀತಾರೆ. ಹಾಸ್ಪಿಟ್ಲ್ ಇರ್ಬೋದು, ಆದರೆ ವೈದ್ಯಕೀಯ ಸೌಲಭ್ಯ ಇಲ್ಲ ಅಲ್ಲಿ.
ತಾಲೂಕು ವೈದ್ಯಕೀಯ ಆಸ್ಪತ್ರೆ ಸರಿ ಇಲ್ಲ ಅಂತ ನೀವು
ಸರಿ ಇಲ್ಲ, ಹಾಸ್ಪಿಟ್ಲ್ ಇದೆ, ಅದೇ ಅದಕ್ಕೆ ಬೇಕಾಗಿದ್ದಂಥ ಒಂದು ಎಕ್ವಿಪ್ಮೆಂಟ್ಗಳಿಲ್ಲ, ವೈದ್ಯರಿಲ್ಲ. ಸರ್ಕಾರಿ ಕಚೇರಿಗಳಿಗೆ ಹೋಯ್ತು ಅಂದರೆ ಲಂಚ ಇಲ್ದೇ ಏನೂ ಮಾಡಿಸ್ಕೊಳಕ್ಕಾಗಲ್ಲ ಅಂತ ಒಂದು ಪರಿಸ್ಥಿತಿ ನಮ್ಮ ತಾಲೂಕಲ್ಲಿ ಐತೆ.
ಒಟ್ಟಿನಲ್ಲಿ ನೀವು ಭ್ರಷ್ಟಾಚಾರನೂ ಕೂಡ ಕಾನ್ಸಂಟ್ರೇಟ್ ಮಾಡ್ತೀರಿ.
ಹೌದು ಸರ್, ಭ್ರಷ್ಟಾಚಾರನೂ ನಮ್ಮ ತಲೆಯಲ್ಲಿದೆ, ಅದನ್ನೂ ತೆಗೆದಾಕಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ.
ಏನು 0% ಕರಪ್ಷನ್ ಮಾಡೋಕ್ಕಾಗುತ್ತಾ
ಸರ್? ಪ್ರಯತ್ನ ಮಾಡ್ತೀವಿ ಸರ್ ನಾವು. ಯುವಕರು ಈಗ ಆಗಲಿಲ್ಲ ಅಂತಂದ್ರೆ ಮುಂದೆ ಒಂದು ದಿನ ಆಗೇ ಆಗುತ್ತೆ ಸರ್ ಅದು. ನಾವು ಮರ ಒಂದು ಗಿಡ ನೆಟ್ಟ ತಕ್ಷಣ ಅದು ಫಲ ಕೊಟ್ಬಿಡಲ್ಲ ನಮಗೆ. ಅದು ನೀವು ಗಿಡ ನೆಟ್ಟು ನಾವೇನು ಪೋಷಣೆ ಮಾಡ್ಬೇಕು ಆ ಪೋಷಣೆ ಮಾಡ್ಕೊಂಡು ಬೆಳೆಸ್ಕೊಂಡು ಕಾಪಾಡ್ಕೋಬೋದಂದ್ರೆ ಮುಂದೆ ಒಂದಿನ ನಮ್ಗೆ ಫಲ ಕೊಟ್ಟೆ ಕೊಡ್ತದೆ.
ಓಕೆ, ಮದ್ದೂರಲ್ಲಿ ಏನೇನಿದೆ ಏನೇನಿಲ್ಲ ಸರ್?
ಹಾಸ್ಪಿಟ್ಲ್ ಇದೆ, ವೈದ್ಯಕೀಯ ಸೌಲಭ್ಯ ಇಲ್ಲ. ಮಹಿಳೆಯರಿಗೆ ಸ್ನಾತಕೋತ್ತರ ಪದವಿ ಪೂರ್ವ ಕಾಲೇಜಿದೆ, ಬಾಲಕರಿಗಿಲ್ಲ. ಮತ್ತು ಕಚೇರಿಗಳಿದೆ, ಅಲ್ಲಿ ಭ್ರಷ್ಟಾಚಾರ, ಲಂಚ. ಒಬ್ಬ ರೈತನಿಗೂ ಸಹ ಒಂದು ಸಣ್ಣ ಒಂದು ಖಾತೆ ಮಾಡಿಸ್ಕೊಳ್ಬೇಕು ಅಂತಂದ್ರೂ ಸಹ ಅಲ್ಲಿ ಲಂಚ ಕೊಡಬೇಕು. ಭ್ರಷ್ಟಾಚಾರ ನಮ್ಮ ತಾಲೂಕಲ್ಲೇ ತುಂಬ ತುಳುಕ್ತೈತೆ ಸರ್, ತುಂಬಿ. ಅದನ್ನು ನಿರ್ಮೂಲನೆ ಮಾಡಬೇಕು. ಮತ್ತು ಅಭಿವೃದ್ಧಿಯಲ್ಲಂತೂ ತುಂಬ ಕೆಳಮಟ್ಟದಲ್ಲೈತೆ ನಮ್ಮ ತಾಲೂಕು.
ನಗರ ಪ್ರದೇಶದಲ್ಲಿ ಏನೇನು ಕುಂಠಿತ ಆಗಿದೆ, ಏನೇನು ಆಗಬೇಕಾಗಿದೆ?
ಸರ್, ಮಂಡ್ಯ ಜಿಲ್ಲೆನಲ್ಲಿ ತಾಲೂಕಿನ ಪ್ರತಿಯೊಂದು ಪೇಟೆ ಬೀದಿನೂ ಕೂಡ ಅಗಲೀಕರಣ ಮಾಡಿದ್ದಾರೆ. ನಮ್ಮ ಮದ್ದೂರು ತಾಲೂಕಲ್ಲಿ ಪೇಟೆ ಬೀದಿ ಎಷ್ಟು ವರ್ಷದಿಂದ ಅದು ಆಗಬೇಕು ಅಂತಿದ್ರು ಅದಾಗ್ತಾ ಇಲ್ಲ.
ಯಾವುದೇ ಪೇಟೆ ಬೀದಿಗಳು ಕೂಡ ಅಗಲೀಕರಣ ಯಾವ ನಮ್ಮ ಮಂಡ್ಯ ಜಿಲ್ಲೆ ತಾಲೂಕುಗಳಲ್ಲಿ ಆಗಿಲ್ಲ.
ಅಭಿವೃದ್ಧಿ ಆಗಿಲ್ಲ. ಹಾಂ ಸರ್, ನಮ್ಮ ಪೇಟೆ ಬೀದಿ ಇದೆಯಲ್ಲ, ನಮ್ಮ ಮದ್ದೂರು ಪೇಟೆ ಬೀದಿ ಮಾಡಬೇಕಾಗಿತ್ತು ಸರ್, ಅದು ಆಗಿತ್ತು, ಒಡೆಗೆ ಮಾರ್ಕಿಂಗ್ ಎಲ್ಲ ಮಾಡಿದ್ರು, ಆದರೂ ಕೂಡ ಅದು ನಿಲ್ತು.
ಮದ್ದೂರಲ್ಲೇ ಅಲ್ಲ,
ಯಾವ ಉದ್ದೇಶಕ್ಕೆ ಅಂತ ನನಗೆ ಗೊತ್ತಿಲ್ಲ. ಅದು ಮೇನಾಗಿ ಅದಾಗಬೇಕು. ಮತ್ತು ನಮ್ಮದು ಕೆಮ್ಮಣ್ಣು ನಾಲೆ ಇದೆಯಲ್ಲ ಅದು
ನೀವು ವಿಚಾರ ಮಾಡಿ ಸರ್, ಏನು ಕಾರಣಕ್ಕೆ ಈ ರಸ್ತೆ ಅಗಲೀಕರಣ ಆಗ್ತಿಲ್ಲ ಅನ್ನುವಂಥದ್ದನ್ನು ಪೇಟೆ ಬೀದಿಲಿರುವಂಥ ಜನತೆಗಳಿಗೇ ನೀವು ಸಮೀಕ್ಷೆ ಮಾಡಿಕೊಂಡು ಅದನ್ನು ಊರ್ಜಿತ ಮಾಡಿ ಅದನ್ನು ನೀವು ಫೈಲ್ ಸಬ್ಮಿಟ್ ಮಾಡಬೇಕು ಸರ್, ರೆಡಿ ಇದ್ದಾರೆ ಅಂತ. ಯಾಕೆ ಅಂತಂದರೆ ಅವ್ರ ಅಪ್ಲಿಕೇಶನ್ ಕೊಟ್ಕೊಳ್ಳೋದು ಅವ್ರದ್ದಿರುತ್ತೆ, ಇವ್ರು ಏನು ಹೇಳ್ತಾರೆ ನಮ್ಗೆ ಜಾಗನೇ ಅವಕಾಶನೇ ಕೊಡಲ್ಲ ಅಗಲೀಕರಣ ಮಾಡೋದಕ್ಕೆ ಅಂತ ಜಸ್ಟ್.
ಸರ್, ಅವಕಾಶ ಇದೆ ಅದು
ಅದಾದಮೇಲೆ ಈಗ ಮದ್ದೂರಿನ ವಿಭಾಗದಲ್ಲಿ ಸುಮಾರು 35 ವಾರ್ಡ್ಗಳು ಅಷ್ಟು.
ಇಲ್ಲ, ಇಷ್ಟ 32 ಇಲ್ಲ, 24.
24?
ಹ್ಞೂ ಸರ್,
24 ವಾರ್ಡ್ಗಳಿದ್ದಾವೆ. ಅದ್ರದ್ದು ವಾರ್ಡ್ ಸಮೀಕ್ಷೆ ಎಲ್ಲ ನಡೆಸ್ತಾ ಇದ್ದೀರಾ ಸರ್ ನೀವು?
ಹ್ಞೂ ಸರ್, ನಮ್ಮ ವಾರ್ಡೇ ತಗೊಳ್ಳಿ, ನಾನಿರೋದು ಚೆನ್ನೇಗೌಡ ಬಡಾವಣೆ, ಅದೊಂದಾಯ್ತಾ ಅದು. ಮತ್ತು 13ನೇ ವಾರ್ಡು ಸಿದ್ಧಾರ್ಥನಗರ, ಅಲ್ಲಿ ಅಂತೂ ಮೋರಿ ಮಾಡಿದ್ದಾರೆ, ಆದರೆ ಯಾವುದೇ ರೀತಿಯ ಒಂದು ಅನುಕೂಲ ಇಲ್ಲ ಮೋರಿಲಿ. ಫುಲ್ ಓಪನ್ ಮೋರಿ ಅದು. ಈಗ ಕೊರೋನಾ ಅಂತ ಕಾಯಿಲೆ ಬಂದು ಜನ ಸಾಯ್ತವ್ರೆ, ಆದರೆ ಆ ಮೋರಿ ನೋಡ್ತು ಅಂದರೆ ಕೊರೋನಾಗಿಂತ ದೊಡ್ಡ ರೋಗ ಬರುತ್ತೆ ಆ ಮೋರಿ ನೋಡಿದ್ರೆ.
ಎಲ್ಲ ಒಂದು ವಾರ್ಡ್ನ ನೀರೆಲ್ಲ ಆ ಮೋರಿಗೆ ಬರುತ್ತೆ. ಅದೇನಂತಂದ್ರೆ ಕೆಳಗಡೆ ಡೌನ್ ಮಾಡಿಲ್ಲ ಅವರು, ವೈಜ್ಞಾನಿಕವಾಗಿ ಮಾಡಿಬಿಟ್ಟವ್ರೆ. ಹಾಗಾಗಿ ಬರೋ ನೀರು ಎಲ್ಲ ಒಂದು ಎರಡು ಎಲ್ಲ ಥರ ನೀರು ಕೂಡ ಅಲ್ಲೇ ಬಂದ್ರೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ವೀಕ್ಷಕರಿಗೆ.
ಹಾಂ, Prakash ಅಂತ ನನ್ನ ಹೆಸರು. ಸ್ಥಳೀಯವಾಗಿ ಮದ್ದೂರವನೇ ನಾನು. ಒಂದು ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ. ಪ್ರಸ್ತುತ ರಾಜಕಾರಣಕ್ಕೆ ಯುವ ಶಕ್ತಿ ಅಗತ್ಯ ಇದೆ ಅಂತ ನನ್ನೆಲ್ಲ ಸ್ನೇಹಿತರ ಜೊತೆನೂ ನಾವು ಇದು
ನಿಮಗೆ ರಾಜಕೀಯ ಹಿನ್ನೆಲೆ ಇಲ್ಲ, ಬಟ್ ನೀವು ರಾಜಕೀಯ ಹಿನ್ನೆಲೆಯನ್ನು ಬಳಸ್ಕೊಂಡಿದ್ದೀರಿ, ನಿಮ್ಮ ಆಸಕ್ತಿ ಹೊಂದಿದ್ದೀರಿ, ಬಹಳ ಸದೃಢವಾಗಿದ್ದೀರಿ.
ಹೌದು ಸರ್,
ನೀವು ಈಗ ಈ ಬಾರಿ ಚುನಾವಣೆಗೆ ಸುದೃಢರಾಗಿದ್ದೀರಿ.
ರಾಜಕೀಯವಾಗಿ ಬಂದಿಲ್ಲ, ಆದರೆ ಕಳೆದ ಒಂದು 4-5 ವರ್ಷದಿಂದನೂ ತಾಲೂಕಿನಾದ್ಯಂತ ತಿರುಗಿದ್ದೇನೆ. ಪ್ರತಿ ಗ್ರಾಮದಲ್ಲೂ ಗಿಡ ನೆಡೋ ಕಾರ್ಯಕ್ರಮ ಅಂತ ಮಾಡ್ತಾಯಿದ್ದೀವಿ, ರಕ್ತದಾನ ಶಿಬಿರಗಳು ಮಾಡ್ತಾಯಿದ್ದೀವಿ, ಆರೋಗ್ಯ ಶಿಬಿರ ಮಾಡ್ತೀವಿ, ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತೀವಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ಕೊಡುವಂಥದ್ದು ಕಾರ್ಯಗಳು ಮಾಡ್ತೀವಿ. ಹಾಗಾಗಿ ನಾವು ಸಾಮಾಜಿಕವಾಗಿ ಒಂದು ನಾವು ಸಂಘ ಕಟ್ಕೊಂಡು ಯುವಕರು ತಾಲೂಕಿನಾದ್ಯಂತ ಓಡಾಡಿ ಅಲ್ಲಿ ನಮ್ಮ ಕೈಲಿ
ಎಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ?
ಸುಮಾರು ಒಂದು 5-6 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್ ನಾವು.
ಏನು ನಿಮ್ಮ ಸಂಘದ ಹೆಸರು?
ಒಂದು ಸುಧಾಮೂರ್ತಿ ಅಮ್ಮ ಸೇವಾ ಬಳಗ ಅಂತ ಒಂದು ಇಟ್ಕೊಂಡಿದ್ದೀವಿ, ಮತ್ತು Prakash ಗೆಳೆಯರ ಬಳಗ ಅಂತ ಒಂದು ಇಟ್ಕೊಂಡಿದ್ದೀವಿ ಸರ್.
ಆ ಸಂಘದ ಅಡಿನಲ್ಲಿ ಏನೇನು ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಿ?
ಅದೇ ಇದೆ ಈಗ ಹೇಳಿದ್ನಲ್ಲ, ಪ್ರತಿ ಗ್ರಾಮದಲ್ಲೂ ಗಿಡ ನೆಡೋ ಕಾರ್ಯಕ್ರಮ, ರಕ್ತದಾನ ಶಿಬಿರ, ಮತ್ತು ಪ್ರಜೆಗಳಿಗೆ ಯುವಕರಿಗೆ ಮತದಾನದ ಮೌಲಭ್ಯದ ಬಗ್ಗೆ ತಿಳಿಸ್ಕೊಡೋದು, ಸ್ವಚ್ಛತಾ ಕಾರ್ಯ, ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡೋದು, ನೋಟ್ ಪುಸ್ತಕ ವಿತರಣೆ ಮಾಡೋದು ಕಾರ್ಯಗಳು ಮಾಡಿದ್ದೀವಿ ಸರ್ ನಾವು.
ರಾಜಕೀಯ ಆಸಕ್ತಿ ಏನು ಸರ್, ಪ್ರೇರಣೆ ಏನು, ಯಾರಿಂದ ನೀವು ರಾಜಕೀಯ ಪ್ರೇರಿತರಾಗಿದ್ರಿ?
ಸರ್, ಪ್ರೇರಣೆ ಅಂತ ಯಾರೂ ಇಲ್ಲ, ಆದರೆ 27ನೇ ವರ್ಷಕ್ಕೆ ಒಬ್ಬರು ಶಾಸಕರಾದಂಥ ಒಬ್ಬರು ವ್ಯಕ್ತಿ ಇದ್ದಾರೆ, ರಾಜುಗೌಡ, ಸುರಪುರ ಶಾಸಕರು ರಾಜುಗೌಡರು ಇದ್ದಾರೆ. ಅವರು ಒಂಥರ ಇನ್ಸ್ಪಿರೇಷನ್ ನನಗೆ. ಇಲ್ಲ ಮಾಡ್ಬೋದು, ಯುವಕರು ಬರ್ಬೋದು ಮುಂದಕ್ಕೆ, ಚಿಕ್ಕ ವಯಸ್ಸು ಚಿಕ್ಕಾದರೂ ಬರ್ಬೋದು, ರಾಜಕೀಯ ಬರಬೇಕು ಯುವಕರು ಅನ್ನೋ ಒಂದು ಅದೊಂದು ಸಣ್ಣ ಪ್ರೇರಣೆ ಅಷ್ಟೇ ಸರ್.
ಎಸ್, ಈಗ ನೀವು ಹೇಳಿದ್ರಿ ಒಂದು ಸೋಷಿಯಲ್ ಅವೇರ್ನೆಸ್ಸು ಮತ್ತು ಸೋಷಿಯಲ್ ವರ್ಕ್ ನಾವು ಸುಮಾರು ಕಳೆದ 5 ವರ್ಷಗಳಿಂದನೂ ಕೂಡ ಟ್ರಸ್ಟ್ಗಳನ್ನು ಮಾಡ್ಕೊಂಡು ನಿರಂತರವಾಗಿ ಮಾಡ್ಕೊ ಬಂದಿದ್ದೀವಿ ಅಂತ.
ಹ್ಞೂ ಸರ್.
ರಾಜಕೀಯಕ್ಕೂ ಇರುವಂಥ ವ್ಯತ್ಯಾಸ ಮತ್ತು ಸಮಾಜ ಸೇವೆಗಿರುವಂಥ ವ್ಯತ್ಯಾಸ ಎರಡನ್ನೂ ನೀವು ಅಂದಾಜು ಮಾಡ್ಕೊಂಡಿದ್ದೀರಾ? ವ್ಯತ್ಯಾಸ ಏನು
ಸರ್? ನಾವು ಈಗೇನು ಹೇಳ್ತೀವಿ ಸಮಾಜ ಸೋಷಿಯಲ್ ವರ್ಕು, ಸೋಷಿಯಲ್ ವರ್ಕ್ ಜೊತೆನೇ ಅಲ್ಲಿನ ಕುಂದು ಕೊರತೆಗಳೇನು, ಅಲ್ಲೇನು ಆಗಬೇಕು ಅನ್ನೊಂದು ವಿಚಾರಗಳನ್ನು ತಿಳ್ಕೊಳ್ತಾವೆ ಸರ್ ನಾವು. ಹಾಗಾಗಿ ಇಲ್ಲ, ಇದಕ್ಕಿಂತ ನಾವು ಇಲ್ಲಿ ನಾವು ದುಡಿಯೋದಕ್ಕಿಂತ ರಾಜಕೀಯಕ್ಕೆ ಬರಬೇಕು.
Yes, right. ನಿಮ್ಮ ರಾಜಕೀಯ ಗುರು ಯಾರು ಸರ್?
ಗುರು ಅಂತ ಯಾರಿಲ್ಲ ಸರ್ ನನಗೆ. ನಮ್ಮ ಯುವ ಶಕ್ತಿನೇ ನನಗೆ ಒಂದು ಶಕ್ತಿ, ಅವರೇ ನನ್ನ ಪ್ರೇರಣೆ, ಅವರೇ ನನ್ನ ಗುರು ಎಲ್ಲಾನು.
ಈಗ ಮದ್ದೂರು ವಿಧಾನಸಭಾ ಕ್ಷೇತ್ರದ ಮತದಾರರು ಸಮುದಾಯಗಳ ಬಗ್ಗೆ ನಿಮಗೆ ಅರಿವಿದೆಯಾ? ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಮತದಾರರಿದ್ದಾರೆ, ಅವ್ರಿಗೆ ನಾವು ಯಾವ ರೀತಿ ಅವ್ರ ಹತ್ರ ನಾವು ರಿಕ್ವೆಷನ್ನ ಕೊಡಬೇಕು, ಇದೆಲ್ಲ ನಿಮಗೆ ಅದೆಲ್ಲ ಅರಿವಿದೆಯಾ?
ಸರ್, ನಾನಿಲ್ಲಿ ಯಾವುದೇ ಜಾತಿ ಧರ್ಮ ನೋಡಿ ರಾಜಕೀಯ ಮಾಡಲ್ಲ. ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಜಾತಿ ಧರ್ಮ ಹಣ ಹೆಂಡ ಪಕ್ಷಕ್ಕೆ ನಿಮ್ಮ ಮತಗಳನ್ನ ಮಾರ್ಕೋಬೇಡಿ. ಈಗ ನೀವು ಈ ತಪ್ಪು ಮಾಡೋದು ನಿಮ್ಮ ಮಕ್ಕಳು ಮೊಮ್ಮಕ್ಕಳಕ್ಕೆ ತೊಂದರೆ ಆಗುತ್ತೆ. ಹಂಗಾಗಿ ದಯವಿಟ್ಟು ಹಣ ಹೆಂಡ ಇದಕ್ಕೆ ಆಸೆ ಪಡ್ದೇನೆ ನಿಮ್ಮ ಮತ ಒಳ್ಳೆ ಯುವಕನಿಗೆ, ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡುವಂಥ ವ್ಯಕ್ತಿಗೆ ಹಾಗೆ. ಅದು ನಾನೇ ಅಂತಲ್ಲ, ಯಾರು ಮುಂದೆ ಬರ್ತಾರೆ ದುಡ್ಡು ಕಾಸು ಅಂತಾನೆ ಅಂಥವ್ರಿಗೆ ಮತ ಕೊಡಿ.
ರೈಟ್. ಎಷ್ಟು ಲಕ್ಷ ಮತಗಳಿದ್ದಾವೆ ನಿಮ್ಮ ತಾಲೂಕಿನಲ್ಲಿ?
2 ಲಕ್ಷ ಚಿಲ್ಲರೆ ಸರ್.
2 ಲಕ್ಷ ಚಿಲ್ಲರೆ. ಅದರ ಅಂಕಿಅಂಶಗಳು ಅದ್ರ ಬಗ್ಗೆ ಮಾಹಿತಿ ಇಲ್ಲ?
ಇಲ್ಲ ಸರ್, ಅದೇನು ತಗೊಂಡಿಲ್ಲ. ಒಂದು 10 ಚಿಲ್ಲರೆ ಏನೋ ಪುರುಷರು, ಒಂದು 15 ಮಹಿಳೆಯರೇನೋ ತಾಲೂಕು ಆಫೀಸಲ್ಲಿ ತಗೊಂಡಿದ್ದೆ.
ಹಾಂ. ಹ್ಞೂ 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 ಹ್ಞೂ
ಅದು ಕರೆಕ್ಟಾಗಿ ಮಾಹಿತಿ ಸಿಕ್ಕಿಲ್ಲ ಸರ್ ನನಗೆ ಅದ್ರದ್ದು ಬಗ್ಗೆ.
ಹ್ಞೂ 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 ನಿಮ್ಮ ಗ್ರಾಮದಲ್ಲಿ ಮಂಗಳಮುಖಿಯರ ಮತಗಳು ಇದ್ದಾವಾ?
ಹಾಂ, ಇದೆ ಸರ್. ನಾನು 3 ಕಡೆ ವಿಚಾರಿಸಿದ್ದೀನಿ.
ಹ್ಞೂ
ಒಂದು ಚೆನ್ನೇಗೌಡ ಬಡಾವಣೆ, ಅದು ಬಿಡ್ತು ಅಂತಂದರೆ ಸೋಮನಹಳ್ಳಿ.
ಹ್ಞೂ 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 ಹ್ಞೂ
ಸೋಮನಹಳ್ಳಿಲಿ 2 ಭಾಗದಲ್ಲಿದೆ ಮಂಗಳಮುಖಿಯರು. ಒಂದು ಈ ಕಡೆ ಇದ್ದರೆ ಆ ಕಡೆ ಒಂದು.
ಹ್ಞೂ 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 ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ ನಿಮ್ಮ ಹತ್ರ?
ಸೋಮನಹಳ್ಳಿಲೇ ರುದ್ರಾಕ್ಷಿಪುರ ಇದೆಯಲ್ಲ, ಅಲ್ಲಿ 2 ಭಾಗದಲ್ಲಿದ್ದಾರೆ. ಅವ್ರ ಹತ್ರನೂ ಹೋಗಿ ಆಗಲೇ ಮಾತಾಡಿದ್ದೀನಿ ಸರ್ ನಾನು. ಹ್ಞೂ ಸರ್, ಹೋಗಿ ಮಾತಾಡಿದ್ದೀನಿ ನಾನು ಆಗಲೇ ಅವ್ರ ಜೊತೆ ಎಲ್ಲ.
ಹ್ಞೂ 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 ಅಂತ ನೀವು ಈಗ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಲ್ಲ MLA ಕ್ಯಾಂಡಿಡೇಟ್ಗೆ, ಯಾರೇ ಆಗಿರ್ಬೋದು ಅಭ್ಯರ್ಥಿಗಳು, ಅವ್ರ ಜೊತೆಯಲ್ಲಿ ನಿಮ್ಮ ಸಂಪರ್ಕ ಏನಾರು ಇದೆ? ಏನಾದ್ರು ಮಾತಾಡಿದ್ದೀರಾ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಆ ಥರದ್ದೆಲ್ಲ ಏನಾದ್ರು ಒಂದು ಚಟುವಟಿಕೆಗಳು ನಡೆಸಿದ್ದೀರಾ?
ಇಲ್ಲ ಸರ್, ನಾನು ಯಾರ ಜೊತೆನೂ ಮಾತಾಡಿಲ್ಲ.
ಹ್ಞೂ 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 ಈ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆಯ್ತಾ, ನೀವು ಸ್ಪರ್ಧೆ ಮಾಡೋದು ಖಚಿತ?
ಹಾಂ ಸರ್. ಹೌದು ಸರ್, ಸ್ಪರ್ಧೆ ಮಾಡ್ತೀನಿ ಸರ್.
ನೀವು ನನ್ನ ಆಪೋಸಿಷನ್ ಅಂತ ತಗೊಂಡ್ರೆ ಯಾರನ್ನು ತಗೊಂತೀರಿ ಸರ್?
ಸರ್, ನಾನು ಯಾರನ್ನ ಆಪೋಸಿಟ್ ತಗೊಳ್ತಿಲ್ಲ. ಪ್ರಜಾಪ್ರಭುತ್ವದಲ್ಲಿ ನಾನು ಒಬ್ಬ ಪ್ರಜೆ, ನನಗೂ ಸಂವಿಧಾನದಲ್ಲಿ ನನಗೂ ಒಂದು ಹಕ್ಕಿದೆ.
ಹ್ಞೂ
ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡೋ ಒಂದು ಹಕ್ಕಿನ ಮೇಲೆ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾಯಿದ್ದೀನಿ ಹೊರತು ಯಾರ ವಿರುದ್ಧನೂ ನಾನು ಮಾಡ್ತಾಯಿಲ್ಲ ಸರ್.
ಹ್ಞೂ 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 ಇಷ್ಟು ಬಾರಿ ಚುನಾವಣೆ ನಡೆದಿದೆ. 1950ರಿಂದಲೂ ಕೂಡ ಮಂಡ್ಯ ಜಿಲ್ಲಾವಾರು 7 ಕ್ಷೇತ್ರಗಳಲ್ಲೂ ಕೂಡ MLA ಚುನಾವಣೆಗಳು ನಡ್ಕೊಂಡ್ಬಂದಿದೆ. ಒಂದು ಸರಿನಾದರೂ ನಿಮ್ಮ ಕ್ಷೇತ್ರದಲ್ಲಿ ಸ್ವತಂತ್ರ ಅಭ್ಯರ್ಥಿಗಳು ಗೆದ್ದಿದ್ದಾರಾ?
ಹ್ಞೂ, ನಮ್ಮ ಇವರು ಕಲ್ಪನಾ ಸಿದ್ದರಾಜ್ ಅವರು ಗೆದ್ದಿದ್ರು ಸರ್.
ಸ್ವತಂತ್ರ ಅಭ್ಯರ್ಥಿಯಾಗಿ?
ಹೌದು ಸರ್, ಅವರು ಪಕ್ಷದಿಂದ ಕೊಟ್ಟು ಒಂದು ಸಲ ಇದು ಮಾಡಿದರು, ಆಮೇಲೆ ಸ್ವತಂತ್ರವಾಗಿ
ಹ್ಞೂ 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 ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಗೆದ್ದಿದ್ರು ಅವರು.
ಸ್ಪರ್ಧೆ ಮಾಡಿದ್ರು ಸರ್ ಅವರು.
ಓಕೆ.
ಆ ನಿಟ್ಟಿನಲ್ಲಿ ನಿಮಗೇನಾದರೂ ಈ ಬಾರಿ ಆತ್ಮವಿಶ್ವಾಸ ಇದೆಯಾ, ನನಗೂ ಕೂಡ ಜನ ಆಶೀರ್ವಾದ ಮಾಡ್ತಾರೆ ಅಂತ?
ಹಾಂ, ಹೇಳ್ಕೊಂಡಿನಿ ಸರ್, ನೋಡಬೇಕು.
ನೀವು ಚುನಾವಣೆಗೆ ನಿಂತಿದ್ದೀರಲ್ವ ಸರ್, ನಿಮಗೆ ಜನ ಓಟ್ ಕೊಡ್ತಾರೆ ಅನ್ನುವಂಥ ಭರವಸೆ ಇದೆ.
ಹಾಂ,
ಅಷ್ಟು ಮಟ್ಟಿಗೆ ಕೆಲಸ ಮಾಡ್ತೀರಾ ನೀವು? ನಾವು ಚೆನ್ನಾಗಿ ಓಡಾಡಿ ನೀವು ಮತಯಾಚನೆ ಮಾಡ್ತೀರಾ?
ಸರ್, ಕೆಲಸ ನಾವು ಮಾಡ್ತೀವಿ ಸರ್, ಫಲ ಅವ್ರಿಗೆ ಬಿಟ್ಟಿದ್ದು.
ಈಗ ಪ್ರಯತ್ನ ಮಾಡಬೇಕಲ್ಲ, ಮತಯಾಚನೆ ನೀವು
ಆಯ್ಕೆ ವಿಚಾರ ಅವ್ರಿಗೆ ಮಾಡ್ತೀವಿ ಸರ್. ಅದನ್ನು ಇಡೀ ಮದ್ದೂರು ತಾಲೂಕು ಲೋಡ್ ಮಾಡ್ತೀನಿ.
ಈಗ ನಿಮ್ಮದು ಪ್ರಾರಂಭ ಆಗಿದೆ, ಮತಯಾಚನೆ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ?
ಹ್ಞೂ ಸರ್, ಎಲ್ಲ ಮಾಡಿದ್ದೀನಿ. ಆದರೆ ಇನ್ನೂ ಪಾಂಪ್ಲೆಟ್ಗಳು ರೆಡಿ ಮಾಡಿಸ್ಬೇಕದು. ನೀತಿ ಸಮಿತಿ ಜಾರಿ ಇರೋದ್ರಿಂದ ಅದು ಸ್ವಲ್ಪ ವಿಳಂಬ ಆಯಿತು. ಇದೆಲ್ಲ ಆದಮೇಲೆ ಪ್ರಾರಂಭ ಮಾಡ್ತೀವಿ ಸರ್. ಮತ್ತೆ
ರೈಟ್. ಏನೇನು ಅನ್ಕೊಂಡಿದ್ದೀರಿ ಸರ್ ನೀವು ಚುನಾಯಿತರಾದರೆ ಏನೇನು ಮಾಡಬೇಕು ಮದ್ದೂರು ಕ್ಷೇತ್ರದಲ್ಲಿ ಅನ್ಕೊಂಡಿದ್ದೀರಿ?
ಸರ್, ಮೊದಲನೇದಾಗಿ ಸರ್ಕಾರಿ ಬಾಲಕರ ಪದವಿ ಸ್ನಾತಕೋತ್ತರ ಮತ್ತು ಪದವಿ ಪೂರ್ವ ಕಾಲೇಜೊಂದು, ಮತ್ತು ನಮ್ಮ ಸರ್ಕಾರಿ ಆಸ್ಪತ್ರೆ ಏನಿದೆ ಅದನ್ನ ಉನ್ನತ ದರ್ಜೆಗೇರಿಸಿ ಅದನ್ನ ಆದಷ್ಟು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಥರ ಮಾಡಬೇಕು ಸರ್ ತಾಲೂಕಿನ ಅದಕ್ಕೆ. ಮತ್ತು ನಮ್ಮ ಏನಿದೆ ದೇಶಹಳ್ಳಿ ಕೆರೆ, ಅಲ್ಲಿ ಬರೋ ನಾಲೆ ಇದೆಯಲ್ಲ, ಅದನ್ನು ಏಕಕಾಲದಲ್ಲಿ ಹೂಳೆತ್ಸೋದು, ಹೂಳೆತ್ಸಿ ಅದು ಕಾಲುವೆನ ಉಪಯೋಗ ಥರ ಜನರಿಗೆ ಉಪಯೋಗ ಥರ ಮಾಡಿಕೊಡೋದು. ಮತ್ತು ವಿಶ್ವೇಶ್ವರ ನಾಲೆ ಕೊನೆ ಭಾಗದ ರೈತರಿಗೂ ನೀರು ಒದಗ್ತಾಯಿಲ್ಲ ಸರ್ ಈಗ. ಆ ಕೊನೆ ಭಾಗದ ರೈತರಿಗೂ ನೀರು ಒದಗಬೇಕು. ಮತ್ತು ಎಲ್ಲ ಒಂದು ಸರ್ಕಾರಿ ಕಚೇರಿಗಳಲ್ಲೂ ಭ್ರಷ್ಟಾಚಾರ ಮುಕ್ತವಾಗಬೇಕು ಸರ್. ಈ ಥರ ಇನ್ನೂ 10 ಹಲವಾರು ಇದನ್ನ ನಾವು ಇಟ್ಕೊಂಡಿದ್ದೀವಿ ಸರ್. ಮತ್ತು ನಮ್ಮ ರೈತ ಹೋರಾಟಗಾರರಾದಂಥ ಪ್ರೊಫೆಸರ್ ಡಿ ನಂಜುಂಡಸ್ವಾಮಿ ಅವರ ಹೆಸರಲ್ಲಿ, ಮತ್ತು ಅಂಬರೀಷು ನಮ್ಮ.
ನೀವು ಪ್ರಣಾಳಿಕೆ ಏನಾದರೂ ಮಾಡ್ಕೊಂಡಿದ್ದೀರಾ?
ಹೌದು ಸರ್, ಮಾಡಿದ್ದೀನಿ.
ಏನೇನು ಪಾಯಿಂಟ್ಸ್ ಇದೆ ನಿಮ್ಮ ಪ್ರಣಾಳಿಕೆಯಲ್ಲಿ?
ಮೊದಲನೇದಾಗಿ ನಾನು ಹೇಳಿದಾಗೆ ಮದ್ದೂರು ಪಟ್ಟಣದಲ್ಲಿ ಬಾಲಕರ ಪದವಿ ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಸ್ಥಾಪನೆ ಮಾಡೋದು. ಎರಡನೇದು ಮದ್ದೂರು ತಾಲೂಕಿನ ಕ್ರೀಡಾಂಗಣ ಮಳೆಗಾಲದಲ್ಲಿ ಯಾವುದೇ ರೀತಿ ಹಾನಿಯಾಗ್ದಂಗೆ ಭೂಮಿ ಮಟ್ಟ ಎತ್ತರಿಸಿ ಕ್ರಮವಹಿಸೋದು, ಮತ್ತು ವಿವಿಧ ಕ್ರೀಡೆಗಳಿಗೆ ಅನುಕೂಲವಾಗುವಂತೆ ಆಧುನೀಕರಣ ಮಾಡುವಂಥದ್ದು. ಮತ್ತು ದೇಶಹಳ್ಳಿ ಕೆರೆಯಿಂದ ಕೆಮ್ಮಣ್ಣು ನಾಲೆ ಕೊನೆ ಭಾಗದವರೆಗೂ ಏಕಕಾಲದಲ್ಲಿ ಹೂಳೆತ್ತಿಸಿ ಹೂಳೆಸೋದು. ನಾಳೆ ಏರಿ ಏನು ಆ ಕಡೆಗೆ ನಾಲೆಗೆ ಆ ಕಡೆ ಈ ಕಡೆ ಏನು ಬರುತ್ತೆ ಕಟ್ಟಡ ಅದನ್ನು ದುರಸ್ತಿ ಮಾಡಿಸೋದು, ಅಚ್ಚುಕಟ್ಟು ಮಾಡಿಸಿ, ಮತ್ತು ಕಾಲುವೆಗೆ ಯಾವುದೇ ರೀತಿಯ ಕಲುಷಿತ ನೀರು ಹೋಗಬಾರ್ದು, ಆ ರೀತಿ ಕ್ರಮ ವಹಿಸೋದು. ಮತ್ತು ಮದ್ದೂರಿನ ವಿಸಿನಲ್ಲಿ ವಿಶ್ವೇಶ್ವರನಾಲೆ ಏನಿದೆ ಕೊನೆ ಭಾಗದ ರೈತರಿಗೆ ನೀರು ಸಿಗ್ದೇನೆ ಅವ್ರ ಬೆಳೆ ಬೆಳೆದಿರೋ ಬೆಳೆ ಎಲ್ಲ ಹಾನಿ ಆಗ್ತದೆ. ಕೊನೆ ಭಾಗದ ರೈತರಿಗೂ ನೀರು ಒದಗಬೇಕು ಸರ್. ಹಾಗಾಗಿ ಅದೊಂದು ಇದು ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ದೇಶದಲ್ಲಿ ನಮ್ಮ ರಾಜ್ಯಕ್ಕೆ ಸ್ವತಂತ್ರ ಹೋರಾಟ ಕೊಟ್ಟಂತಹ ನಮ್ಮ ಕೊಡುಗೆ ನೀಡಿದಂಥ ಶಿವಪುರ ಸತ್ಯಾಗ್ರಹ ಸೌಧ, ಇದನ್ನು ಒಂದು ಪ್ರವಾಸಿ ಸ್ಥಾನವಾಗಿ ಅಭಿವೃದ್ಧಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮದ್ದೂರು ಪಟ್ಟಣದ ಸಿದ್ಧಾರ್ಥನಗರ, ಚೆನ್ನೇಗೌಡ ಬಡಾವಣೆ, ರಾಮ್ ರಹೀಂ ನಗರ, ತಮಿಳು ಕಾಲೋನಿ, ಈ ಥರ ಅಂಬೇಡ್ಕರ್ ವಸತಿ ಯೋಜನೆ, ಈ ಒಂದು ವಸತಿ ಯೋಜನೆಗಳಲ್ಲಿ ಮನೆ ಮಾಡ್ಕೊಂಡಿದ್ದಲ್ಲ, ಅವ್ರಿಗೆ ಯಾರಿಗೂ ಹಕ್ಕುಪತ್ರ ಇಲ್ಲ.
ಹ್ಞೂ ಹ್ಞೂ
ಅವ್ರು 20-30 ವರ್ಷದಿಂದ ಆ ಜಾಗದಲ್ಲಿ ವಾಸ ಮಾಡ್ತಿದ್ರು ಕೂಡ ಅವ್ರು ಯಾವುದೇ ರೀತಿಯ ಹಕ್ಕುಪತ್ರ ಇನ್ನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾವು ಏನು ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ಅಂತ ಒಂದು ತಿಂಗಳಲ್ಲೇ ಇವ್ರಿಗೆ ಏನೇನು ಹಕ್ಕುಪತ್ರ ಸಲ್ಲಿಸಬೇಕು, ಕೊಡಬೇಕು, ಅದ್ರ ಬಗ್ಗೆ ಕ್ರಮ ವಹಿಸೋದು, ಮತ್ತು ಅವ್ರಿಗೆ ಉಚಿತವಾಗಿ ನೀ ಸ್ವತ್ತು ಮಾಡಿಸ್ಕೊಡೋದು,
ಹ್ಞೂ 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 ಓಕೆ, ರೈಟ್ ರೈಟ್ ಸರಿ ಸರಿ.
ಪೇಟೆ ಬೀದಿ ಅಗಲೀಕರಣ, ಈ ಥರ ಇನ್ನೂ 10 ಹಲವಾರು ನಮ್ಮ ಯೋಜನೆಗಳು.
ಅದೇನೇ ಅರ್ಥ ಆಯಿತು ನಮಗೆ. ಮನೆ ಇಲ್ಲದೆ ಇರೋರಿಗೆ ಮನೆ ಕಟ್ಟಿಸ್ಕೊಡ್ಬೇಕು, ಆಮೇಲೆ ವಸತಿ ರಹಿತ ಇಲ್ಲದೆ ಇರೋಂಥವ್ರಿಗೆಲ್ಲ ನಾವೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥದ್ದು ನಿಮ್ಮ ಆಶಯ. ಬಹಳ ಮುಖ್ಯವಾಗಿ ಉದ್ಯೋಗಾವಕಾಶದ ಕೊರತೆ ಇದೆಯಲ್ಲ, ಅದಕ್ಕೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಹಾಂ ಸರ್, ಹೌದು ಸರ್. ನಮ್ಮ ನಮ್ಮ ತಾಲೂಕಿನಾದಂಥ ಎಸ್ ಎಂ ಕೃಷ್ಣ ಅವರು ಅವ್ರ ಕನಸಿನಾಗೆ IT BT ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಕನಸು ಅವ್ರದ್ದು ಇತ್ತು.
ಹ್ಞೂ ಹ್ಞೂ
ಹಾಗಾಗಿ ಆದಷ್ಟು ನಾವು ನಮ್ಮ ತಾಲೂಕಿನಲ್ಲಿ IT BT ಕಂಪ್ನಿಗಳು ಹೆಚ್ಚು ಹೆಚ್ಚಾಗಿ ಸ್ಥಾಪನೆ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ ಸ್ಥಳೀಯ ಯುವಕರಿಗೆ ಅಲ್ಲಿ ಪ್ರಾಮುಖ್ಯತೆ, ಮೊದಲನೇ ಪ್ರಾಮುಖ್ಯತೆ ಸಿಗಬೇಕು.
ಹ್ಞೂ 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 ಹ್ಞೂ
ಹಾಗಾಗಿ ಅದೊಂದು ತಗೊಂಡಿದ್ದೀವಿ ಸರ್, ಅದೊಂದು ಇದೆ, ಅದೊಂದು ಮಾಡಿಸ್ಬೇಕು ಯುವಕರಿಗೆ.
ಹ್ಞೂ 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 ಏನು ಇಂಡಸ್ಟ್ರೀಸ್ ತರೋ ನಿಟ್ಟಿನಲ್ಲಿ ಯಾವುದ್ಯಾವುದು ಮದ್ದೂರಿಗೆ ಅವಶ್ಯಕತೆ ಇದೆ?
ಹ್ಞೂ
ಈಗ ಆಲ್ರೆಡಿ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ಗಳು ಮದ್ದೂರಲ್ಲಿ ಇದೆ ಆ್ಯಕ್ಚುಲಿ, ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಕೂಡ ಇಂಡಸ್ಟ್ರೀಸ್ ಇದೆ.
ಹಾಂ ಸರ್, ಇದೆ. ಆದರೆ ನಮ್ಮ ಸ್ಥಳೀಯ ಯುವಕರಿಗೆ ಅಷ್ಟಾಗಿ ಅವಕಾಶ ಕೊಡಲ್ಲ ಅಲ್ಲಿ.
ಹ್ಞೂ
ಅದು ಹಾಗೆ ನಾವು ಸ್ಥಳೀಯ ಯುವಕರಿಗೆ ಅವಕಾಶ ಕೊಡಬೇಕು ಮೊದಲನೇದಾಗಿ.
ಹ್ಞೂ ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ IT BTಗ ಒಂದು ಇಂಡಸ್ಟ್ರಿಯಲ್ ಏರಿಯಾಗಳನ್ನ, ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡೋಕ್ಕೆ ನಾವು ಮಾತಾಡಿ ಅದು ಸ್ಥಾಪನೆ ಮಾಡಿಸಿ ಅಲ್ಲಿ ನಮ್ಮ ಸ್ಥಳೀಯ ಯುವಕರಿಗೆ ಒಂದು ಉದ್ಯೋಗ ಸಿಗ್ಬೇಕು ಸರ್.
ಹ್ಞೂ ಹ್ಞೂ
ಆ ಥರ ಒಂದು ಕಾರ್ಯ ನಾವು ತಗೋತೀವಿ.
ಹ್ಞೂ ಹ್ಞೂ ನಿಮಗೆ ಕಾನ್ಸೆಪ್ಟು ಎಜುಕೇಷನ್ದು ಏನಾದರೂ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಾ?
ಹೌದು ಸರ್, ಎಜುಕೇಷನ್ ಅಂದರೆ ನಮ್ಮ ಸರ್ಕಾರಿ ಶಾಲೆಗಳೇನಿದೆ ನಮ್ಮ ತಾಲೂಕಿನಲ್ಲಿ ಒಂದು ಪ್ರೈವೇಟ್ ಶಾಲೆಗಿಂತ ಉನ್ನತ ಮಟ್ಟದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ನಮ್ಮ ಮದ್ದೂರು ತಾಲೂಕಲ್ಲಿ ಆಗಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಒಬ್ಬ ಸಾಮಾನ್ಯ ವ್ಯಕ್ತಿ, ಕೂಲಿ ಕೆಲಸ ಮಾಡೋ ಹುಡುಗ, ಅವನು ವರ್ಷ ಪೂರ್ತಿ ಅವನು ದುಡ್ದು ಕೂಡಿಟ್ಟು ಇಟ್ಟಿರೋಂಥ ಅಷ್ಟು ದುಡ್ಡನ್ನ ಇನ್ನೂ ಆ ಹುಡುಗಿ ಮಕ್ಕಳು ಮಾತೇ ಬಂದಿರಲ್ಲ ಸರಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗನ ಕರ್ಕೋಗಿ UKG LKG ಸೇರಿಸ್ಬೇಕು ಅಂತಂದರೆ ಅವನು ವರ್ಷ ಪೂರ್ತಿ ದುಡ್ದಿರೋ ದುಡ್ಡನ್ನ ಆತ ಹೋಗಿ ಆಕ ಸ್ಕೂಲ್ ಕಟ್ಟಬೇಕು.
ಹ್ಞೂ ಅದಕ್ಕೆಲ್ಲ ಏನು ಮಾಡ್ತೀರಾ?
ಆ ಒಂದು ಕೆಲಸಗಳು ನಡೀತದೆ. ಅದೇ ಸರ್, ಈಗ ಸರ್ಕಾರಿ ಶಾಲೆಗಳಿದೆಯಲ್ಲ, ಪ್ರೈವೇಟ್ ಶಾಲೆಗಳು ಏನಿದೆ, ಖಾಸಗಿ ಶಾಲೆಗಳಲ್ಲಿ ಏನಿದೆ ಒಂದು ಶಿಕ್ಷಣಕ್ಕೆ ಸೌಲಭ್ಯಗಳು, ಆ ಸೌಲಭ್ಯಗಳನ್ನ ನಮ್ಮ ಸರ್ಕಾರಿ ಶಾಲೆಗಳಲ್ಲೇ ತಂದು ಆದಷ್ಟು ನಮ್ಮ ಸರ್ಕಾರಿ ಶಾಲೆಗಳನ್ನೇ ಅಭಿವೃದ್ಧಿ ಮಾಡಿದ್ರೆ ಯಾರೂ ಕೂಡ ನಮ್ಮಂಥ ಬಡ ಮಕ್ಕಳು ಶ್ರೀಮಂತರ ಹೋಗಿ ಸೇರಿಸ್ಬೋದು ಸರ್.
ಹ್ಞೂ ಸೌಲಭ್ಯ ಸರ್ಕಾರಿ ಶಾಲೆಯಲ್ಲಿ ಕೊಡಬೇಕು ಅಂತ.
ನಮ್ಮಂಥ ಬಡ ಕೂಲಿ ಕೆಲಸ ಮಾಡೋ ಹುಡುಗರು ಎಲ್ಲಿ ಮಾಡ್ತಾರೆ ಸರ್?
ದಯವಿಟ್ಟು ನಿಮ್ಮ ಒಂದು ಅಮೂಲ್ಯವಾದ ಮತವನ್ನು ಯಾವುದೇ ಜಾತಿ, ಧರ್ಮ, ಪಕ್ಷಕ್ಕೆ ಮಾರ್ಕೊಳ್ಬೇಡಿ. ದಯವಿಟ್ಟು ಇದು ನಿಮ್ಮ ಭವಿಷ್ಯ ಅಲ್ಲ, ನಿಮ್ಮ ಮುಂದಿನ ಪೀಳಿಗೆಯ ಮಕ್ಕಳ ಭವಿಷ್ಯ. ದಯವಿಟ್ಟು ಮುಂದಿನ ಪೀಳಿಗೆಯ ಮಕ್ಕಳನ್ನ ಒಂದು ತಲೆಯಲ್ಲಿ ಇಟ್ಕೊಂಡು, ಅವರ ಒಂದು ಜೀವನವನ್ನು ತಲೆ ಇಟ್ಕೊಂಡು ಯೋಚನೆ ಮಾಡಿ ಮತ ನೀಡಿ. ದಯವಿಟ್ಟು ಯಾವುದೇ ಕಾರಣಕ್ಕೋಸ್ಕರನೂ ನೀವು ದುಡ್ಡು ಹೆಂಡಕ್ಕೋಸ್ಕರ ನಿಮ್ಮ ಮತನ ಮಾರ್ಕೋಬೇಡಿ. ನಿಮ್ಮ ಮತ ಒಂದು ಸ್ವಾಭಿಮಾನಕ್ಕೋಸ್ಕರ ಇರಲಿ, ಅಭಿವೃದ್ಧಿಗೋಸ್ಕರ ಇರಲಿ, ಪ್ರಾಮಾಣಿಕತೆಗೋಸ್ಕರ ಇರಲಿ, ಯುವಕರನ್ನ ರಾಜಕೀಯವಾಗಿ ನೀವು ಬೆಳೆಸುವಂಥದ್ದಾಗಿರಲಿ. ದಯವಿಟ್ಟು ಆ ನಿಟ್ಟಿನಲ್ಲಿ ದಯವಿಟ್ಟು ನಮ್ಮ ಕೈ ಮುಗಿದು ಕೇಳ್ಕೊತೀನಿ, ಯಾರೂ ಕೂಡ ಹಣ ಹೆಂಡಕ್ಕೆ ಆಸೆ ಪಡ್ದೇನೆ, ಜಾತಿ ಧರ್ಮಕ್ಕೆ ಮರಳಾಗ್ದೇನೆ ದಯವಿಟ್ಟು ಒಬ್ಬ ಪ್ರಾಮಾಣಿಕ ವ್ಯಕ್ತಿನ ಆರಿಸಿ ನಿಮ್ಮ ಮತ ಒಂದು ಅಭಿವೃದ್ಧಿಗಿರಲಿ. ದಯವಿಟ್ಟು ಅಷ್ಟೇ ನಾನು ಕೇಳ್ಕೊಳ್ಳೋದು.
ಸರ್, ಜನರಲ್ಲಿಗೆ ನಿಮ್ಮ ಈ ಮದ್ದೂರು ಕ್ಷೇತ್ರದಲ್ಲಿ ಯುವಕರ ಸಂಖ್ಯೆ ಎಷ್ಟಿದೆ ಸರ್?
ಸರ್, ನಮ್ಮ ತಾಲೂಕಲ್ಲಿ ಗೊತ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿ 46% 40ಕ್ಕಿಂತ ಒಳಗಿರೋ.
ಇಲ್ಲ, ನಾನು ಕೇಳಿದೆ ಮೆನ್ಷನ್ ಆಗಿ ಯುವಕರ ಸಂಖ್ಯೆ ನಮ್ಮ ಈ ತಾಲೂಕಿನಲ್ಲಿ, ಮದ್ದೂರು ತಾಲೂಕಿನಲ್ಲಿ ಎಷ್ಟಿದೆ ಅಂತ. ಆ ತಾಲೂಕಿನಲ್ಲಿ ಯಾಕೆಂದರೆ ಕಾನ್ಸಂಟ್ರೇಟ್ ಮಾಡಬೇಕಲ್ಲ ನೀವು ಜಾಸ್ತಿ, ನೀವು ಯುವಕರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅನ್ನುವಂಥದ್ದು ಹೇಳಿದ್ರಿ. ಯುವಕರನ್ನ ನಾವು ಅನಲೈಸ್ ಮಾಡ್ತೀವಿ ಸರ್, ಅವ್ರನ್ನ ಫಸ್ಟ್ ಪರಿವರ್ತನೆ ಮಾಡ್ತೀವಿ ಅಂತ ಹೇಳಿದ್ರಿ. ಏನು ನೀವು ಕಾಲೇಜ್ಗಳಿಗೆ ಭೇಟಿ ಮಾಡ್ತೀರಾ ಅಥವಾ ಯಾವ ರೀತಿ ಅದು ಅಂತ?
ಇಲ್ಲ ಸರ್, ನಾವು ಕಾಲೇಜ್ಗೆ ಯಾವುದೇ ಕಾಲೇಜಿಗೆ ಭೇಟಿ ಮಾಡಿಲ್ಲ. ಊರಿಗೆ ಹೋಗ್ತೀವಿ, ಗ್ರಾಮಕ್ಕೆ ಹೋಗಿ ಗ್ರಾಮದಲ್ಲಿರೋ ಯುವಕರನ್ನೇ ಮಾತಾಡಿಸ್ತೀವಿ ಸರ್ ನಾವು. ಗ್ರಾಮದಲ್ಲೇ ಹೋಗಿ ಒಂದು ಗ್ರಾಮದಲ್ಲಿ 10 ಜನ 20 ಜನ ಹುಡುಗರನ್ನ ಮಾತಾಡಿಸ್ತೀವಿ. ಅಲ್ಲಿ ಪ್ರಸ್ತುತ ರಾಜಕಾರಣ ಏನಿದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಬದಲಾಗಬೇಕು ಯುವಕರು. ನಾನೇ ಅಂತಲ್ಲ, ಇದು MLA ಚುನಾವಣೆ ಒಂದೇ ಅಂತಲ್ಲ, ಒಂದು ಗ್ರಾಮ ಸಭೆ ಇದು ಚುನಾವಣೆ ಇರ್ಬೋದು, ತಾಲೂಕು ಇದಿರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಎಲ್ಲ ಒಂದು ಚುನಾವಣೆಯಲ್ಲೂ ಕೂಡ ಯುವಕರು ಮುಂದೆ ಬರಬೇಕು. ಇಷ್ಟು ವರ್ಷ ಸಾಕು ಬೇರೆಯವ್ರನ್ನ ಇದು ಮಾಡಿದ್ದು, ಬೇರೆಯವ್ರ ಹಿಂದೆ ಹೋಗಿ ಅವ್ರು ಕೊಡೋ 500 ರೂಪಾಯಿಗೆ 1000 ರೂಪಾಯಿಗೆ ಜೈ ಅನ್ಕೊಂಡು ನಮ್ಮ ಪಕ್ಷದವ್ರು ಸರಿ, ನಮ್ಮ ಜಾತಿ ಒಂದು ಸರಿ, ನಮ್ಮ ಧರ್ಮದ್ದು ಒಂದು ಸರಿ ಅಂತ ಇಷ್ಟು ವರ್ಷ ನೀವು ರಾಜಕೀಯ ಮಾಡ್ಕೊಂಡು ನಿಮ್ಮ ಒಂದು ಶಕ್ತಿನೆಲ್ಲ ಅವ್ರಿಗೆ ಕೊಟ್ಟು ಅವ್ರನ್ನ ಬೆಳೆಸಿ, ಈಗ ಒಬ್ಬ ರೈತನತ್ರನೂ ಇರಲ್ಲ ಅಷ್ಟೊಂದು ಜಮೀನು, ಆ ಥರ ರಾಜಕೀಯ ವ್ಯಕ್ತಿಗಳ ಹತ್ರ ಐತೆ.
ಆಸ್ತಿ ಅಂತಸ್ತೆಲ್ಲ ಇದೆ. ಆ ನಿಟ್ಟಿನಲ್ಲಿ ನೀವು ಯುವಕರನ್ನ ಸೆಳೆಯುವಂಥ ಕೆಲಸ ನಿರಂತರವಾಗಿ ಮಾಡ್ತೀವಿ.
ಹೌದು.
ಮಹಿಳೆಯರಿಗೆ ನಿಮ್ಮ ಒಂದು ಪಕ್ಷದಿಂದ ನೀವೊಂದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀರಿ, ನೀವು ಯಾವ ರೀತಿ ಅವರಿಗೆಲ್ಲ ಅನುಕೂಲ ಮಾಡಿಕೊಡ್ತೀರಾ?
ಸರ್, ಮೊದಲನೇದಾಗಿ ಮದ್ದೂರಲ್ಲಿ ಅಭಿವೃದ್ಧಿ ಅನ್ನೋದು ನೆನೆಗುಂದು ಬಿಟ್ಟಿದೆ. ಹಾಗಾಗಿ ಮೊದಲು ತಾಲೂಕನ್ನ ನಾವು ಎಲ್ಲ ಒಂದು ಸರ್ಕಾರಿ ಶಾಲೆ ಆಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಕಚೇರಿಗಳಾಗಿರ್ಬೋದು, ಇದರಲ್ಲಿ ನಾವು ಉನ್ನತ ಮಟ್ಟಕ್ಕೆ, ಉನ್ನತ ದರ್ಜೆಗೆ ಏರಿಸಿ ಅಲ್ಲಿ ಒಂದು ಮಹಿಳೆಯರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಮಕ್ಕಳಿಗಿರ್ಬೋದು, ವಿದ್ಯಾಭ್ಯಾಸ ಇರುವಂಥ ಮಕ್ಕಳಿಗಿರ್ಬೋದು, ಇವ್ರಿಗೆ ಅಲ್ಲಿ ನಾವು ಅನುಕೂಲ ಮಾಡಿಕೊಟ್ರೆ ಅದು ಮದ್ದೂರು ತಾಲೂಕು ಅದು ಅದಾಗದಾಗೆ ಅಭಿವೃದ್ಧಿ ಕಾಣಿಸ್ತದೆ. ನಮಗೆ ಮೇಯ್ನಾಗಿ ಬೇಕಾಗಿರೋದು ಶಿಕ್ಷಣ, ಆರೋಗ್ಯ, ಮೂಲಸೌಕರ್ಯ. ಈ ಒಂದು ಕಾನ್ಸೆಪ್ಟಲ್ಲಿ ನಾವು ಮಾಡಿದ್ರೆ ಈ ಒಂದು ಇಷ್ಟು ಈ ಮೂರನ್ನು ನಮ್ಮ ಕ್ಷೇತ್ರ ಜನತೆಗೆ ಕೊಟ್ಟರೆ ಸಾಕು. ಅವ್ರದ್ದು ಅವರು ಶಕ್ತಿ ಐತೆ ಅವ್ರಿಗೆ, ನಾವು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು.
ಈ ಯೋಜನೆಗಳು ಏನೇನು ಹಾಕೊಂಡಿದ್ದೀರಾ ನೀವು?
ಅದೇ ಹೇಳಿದ್ನಲ್ಲ, ನಮ್ಗೆ ಆಗಲೇ ತಿಳಿಸ್ಕೊಟ್ನಲ್ಲ, ಶಾಲೆಗಳು ಇರ್ಬೋದು, ಕಾಲೇಜ್ ಉನ್ನತ ಒಂದು ಸ್ನಾತಕೋತ್ತರ ಪದವಿ ಪೂರ್ವ ಕಾಲೇಜುಗಳಿರ್ಬೋದು, ಸರ್ಕಾರಿ ಆಸ್ಪತ್ರೆಯನ್ನು ಉನ್ನತ ದರ್ಜೆಗೆ ಏರಿಸೋದು ಇರ್ಬೋದು, ಮತ್ತು ನಮ್ಮ ಕಾಲುವೆಗಳನ್ನ ಒಂದು ಅಭಿವೃದ್ಧಿ ಮಾಡುವಂಥದ್ದು, IT BT ಕಂಪ್ನಿನ ನಮ್ಮ ತಾಲೂಕಿನಲ್ಲಿ ಸ್ಥಾಪನೆ ಮಾಡೋದಕ್ಕೆ ಒಂದು ಇದು ಚರ್ಚೆ ಮಾಡೋದು,
ಮತ್ತು ಯುವಕರಿಗೆ ಉದ್ಯೋಗ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಹೌದು ಸರ್.
ಆಮೇಲೆ ರೈತರಿಗೆ?
ಅದೇ ರೈತರಿಗೆ ಮೇನಾಗಿ ಬೇಕಾಗಿರೋದು ನೀರು ಮತ್ತು ಒಂದು ಕರೆಂಟಿನ ವ್ಯವಸ್ಥೆ. ಅವ್ರಿಗೆ ನೀರು ನಮ್ಮ VC ನಾಲೆ, ವಿಶ್ವೇಶ್ವರ ನಾಲೆ ಕೊನೆ ಭಾಗದ ರೈತರಿಗೆ ನೀರಿಲ್ಲ ಸರ್. ಹಾಗಾಗಿ ಅವ್ರಿಗೆ ನೀರು ಒದಗಬೇಕು. ಮತ್ತು ನಮ್ಮ ಕೆಮ್ಮಣ್ಣು ನಾಲೆ ಏನಿದೆ ಅದನ್ನೇ ನಂಬ್ಕೊಂಡು ತುಂಬ ರೈತರಿದ್ದಾರೆ. ಅದನ್ನು ಮೊದಲಾಗಿ ನಾವು ಅಚ್ಚುಕಟ್ಟು ಮಾಡಬೇಕು. ಈಗ ನೀವು ಕೆಮ್ಮಣ್ಣು ಕಾಲುವೆ ಹೋಗಿ ನೋಡಿದ್ರೆ ಅದು ಕಾಲುವೆನೋ ಅಥವಾ ಮೋರಿನೋ ಅನ್ನೋ ಒಂದು ಪರಿಸ್ಥಿತಿ ಐತೆ.
ಈಗ ರಸ್ತೆಗಳ ಅಭಿವೃದ್ಧಿ ಬಗ್ಗೆ
ಸರ್, ನಾವು ಗೆದ್ದರೆ ಎಲೆಕ್ಷನ್ ಟೈಮಲ್ಲಿ ಬಂದು ನಾವು ಯಾವುದೇ ಅಭಿವೃದ್ಧಿ ಮಾಡಲ್ಲ. ನಾವು ಗೆದ್ದಂಥ ಇದರಲ್ಲೇ ನಾವು ಏನು ಅಭಿವೃದ್ಧಿ ಮಾಡಬೇಕು, ನಾವು ಏನು ಮಾಡಬೇಕು ಅಂತಿದ್ದೀವಿ ಅದನ್ನು ನಾವು ಮೊದಲೇ ಮಾಡ್ತೀವಿ. ನಾವು ಎಲ್ಲ ಮಾಡಿದ್ದೀವಿ ಸರ್.
ಪ್ಲಾನ್ಗಳೆಲ್ಲ ಮಾಡ್ಕೊಂಡಿದ್ದೀರಾ?
ನಾವು ಎಲ್ಲ ಕೊನೇಲಿ ಬಂದು ಅಭಿವೃದ್ಧಿ ಮಾಡುವಂಥವ್ರಲ್ಲ. ಎಲೆಕ್ಷನ್ ಟೈಮ್ ಹತ್ರ ಬಂತು ಅಂತ ಅಭಿವೃದ್ಧಿ ಮಾಡಿಬಿಟ್ಟು ಮತ ಕೇಳುವಂಥವ್ರಲ್ಲ ನಾವು. ನಾವು ಮಾಡಿ ಕೆಲಸ ಮಾಡಿ ಕೊನೇಲಿ ಹೋಗಿ ನಾವು ಕೇಳ್ತೀವಿ, ಮತ ಕೇಳ್ತೀವಿ. ನಮ್ಮ ಮಾಡೋ ಕೆಲಸ ಅವ್ರನ್ನ ನೋಡ್ಬೇಕು, ಅವ್ರನ್ನ ಮತ ನಮಗೆ.
ಈಗ ಸಮಾಜ ಸೇವೆ ಎಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಿ ನೀವು?
ಹೌದು ಸರ್, ನಾವು ಕೂಲಿ ಕೆಲಸ ಮಾಡೋ ಹುಡುಗರು ಆದರೂ ಕೂಡ ನಮ್ಮ ಶಕ್ತಿ ಮೀರಿ ಒಂದು ಸಮಾಜ ಬಡವ್ರಿಗೆ, ಒಂದು ಬಡವ್ರ ಮಕ್ಳಿಗಿರ್ಬೋದು, ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಏನೇನು ಒಂದು ಬ್ಯಾಗ್ ಇರ್ಬೋದು, ಪುಸ್ತಕ ಇರ್ಬೋದು, ಇದೊಂದು ನೀಡುವಂಥದ್ದು.
ಸುಮಾರು ಎಷ್ಟು ಶಾಲೆಗಳಲ್ಲಿ ಮಾಡಿದ್ದೀರಾ ಈ ಕಾರ್ಯಕ್ರಮ?
ನಾವು ಶಾಲೆಗೆ ಹೋಗಿ ಮಾಡಿಲ್ಲ, ವಾರ್ಡ್ಗಳಿಗೆ ಹೋಗ್ತೀವಿ ಸರ್. ಈಗ ಬಡವ್ರ ಮಕ್ಳು ಎಲ್ಲಿರ್ಬೋದು ಅಂಥ ಜಾಗಕ್ಕೆ ಹೋಗಿ ಅಲ್ಲಿ ನಾವು ವಿಚಾರಣೆ ಮಾಡಿ ಯಾರಿಗೆ ಕೊಡ್ಬೋದು ಅನ್ನೋದು ನೋಡಿಕೊಂಡು ಅಂಥವ್ರಿಗೆ ನಾವು ಕೊಟ್ಟಿದ್ದೀವಿ ಸರ್.
ಪ್ರತಿಯೊಂದು ಹಳ್ಳಿಗಳಿಗೆಲ್ಲ ತಾಲೂಕಿನಾದ್ಯಂತ ಓಡಾಡಿದ್ದೀರಾ?
ಎಲ್ಲ ಹಳ್ಳಿ ಹ್ಞೂ ಸರ್, ಯುವಕರನ್ನ ಅತಿ ಹೆಚ್ಚಾಗಿ ನಾವು ಸಂಪರ್ಕ ಮಾಡಿದ್ದೀವಿ ಸರ್.
ಸಂಪರ್ಕ ಮಾಡಿದ್ದೀರಾ?
ನಾವು ಹೇಳಿದ್ನಲ್ಲ, Prakash ಅಂತ ನನ್ನ ಹೆಸರು. ನಾನು SLC ಮಾಡಿದ್ದೀನಿ. ಇಲ್ಲೇ ನೇಟಿವ್ ನಂದು ಇಲ್ಲೇ ಮದ್ದೂರನೇ. ನಾನು ಹುಟ್ಟಿದ್ದು ಚೆನ್ನೇಗೌಡ ಬಡಾವಣೆ, ಗರ್ಭಿ ಸೈಟ್ ಅಂತ ಹೇಳ್ತಾರೆ, ಅಲ್ಲಿ ನಂದು ಇದಾಗಿದ್ದು. ಈಗ ಒಂದು 10 ತಿಂಗಳಾಯಿತು ನನ್ನ ಮದುವೆ ಆಗಿ. ನನ್ನ ತಾಯಿ ಒಂದು 2 ವರ್ಷ 3 ವರ್ಷ ಆಯಿತು ತೀರ್ಕೊಂಡು. ನಮ್ಮ ತಂದೆ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಮತ್ತು ನನ್ನ ವೈಫು ಎಲ್ಲ ಒಟ್ಟಿಗೆ ಇದ್ದೀವಿ ಸರ್ ನಾವು. ಮತ್ತು ನಂದು ಒಂದು ಸಮೂಹ, ನಮ್ಮ ಯುವಕರ ಸಮೂಹ ಜಾಸ್ತಿ ನನಗೆ. ಹಾಗೆ ಒಂದು 2 ಸಂಘಟನೆಗಳು ಮಾಡ್ಕೊಂಡಿದ್ದೀವಿ.
ಅದ್ರ ಮೂಲಕ ನಮ್ಮ ಕೈಲಾದಷ್ಟು ನಾವು.
ಏನು ಹೋರಾಟಗಳಲ್ಲೆಲ್ಲ ಭಾಗವಹಿಸ್ತಾ ಇರ್ತೀರಾ?
ಹ್ಞೂ ಸರ್, ನಾವು ಆದಷ್ಟು ನಾವು ದಲಿತ ಸಂಘಟನೆಗಳಲ್ಲೂ ಹೋರಾಟ ಮಾಡಿದ್ದೀವಿ, ಒಂದು ಮಾನವ ಹಕ್ಕುಗಳ ಸಂಘಟನೆಯಲ್ಲೂ ಹೋರಾಟ ಮಾಡಿದ್ದೀವಿ, ಕನ್ನಡ ಪರ ಹೋರಾಟಗಳಲ್ಲೂ ನಾವು ಭಾಗವಹಿಸಿ ಸರ್.
ಹ್ಞೂ ಹ್ಞೂ.
ನನ್ನ ಎಲ್ಲ ಆತ್ಮೀಯ ಮದ್ದೂರು ತಾಲೂಕಿನ ಒಂದು ಜನ ನಾಯಕರು ಅಂತ ಹೇಳ್ಬೋದು, ಮತದಾರರನ್ನ ಸೇವಕರು ನಾವು, ಈ ರಾಜಕೀಯ ವ್ಯಕ್ತಿಗಳಿದ್ದಾರಲ್ಲ ನಾವು ಸೇವಕರು, ನಿಜವಾದ ನಾಯಕರು ನೀವು. ಹಾಗಾಗಿ ನಾನು ಮದ್ದೂರು ತಾಲೂಕಿನ ಎಲ್ಲ ಮತದಾರ ನಾಯಕರಲ್ಲಿ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಈ ಸಲ ನಿಮ್ಮ ಮನೆ ಮಗ, ಬಡವರ ಮಗ, ದಯವಿಟ್ಟು ನಿಮ್ಮ ಮತವನ್ನು ನನಗೆ ನೀಡಿ. ಯಾವುದೇ ಒಂದು ಆಮಿಷಕ್ಕೆ ಒಳಗಾಗಬೇಡಿ. ದಯವಿಟ್ಟು ಮದ್ದೂರು ಅಭಿವೃದ್ಧಿ ಆಗಬೇಕು ಅಂದರೆ ಯುವಕರು ಮುಂದೆ ಬರಬೇಕು. ದಯವಿಟ್ಟು ನನ್ನಂಥ ಯುವಕರನ್ನ ಪ್ರೋತ್ಸಾಹ ಮಾಡಿ. ಮುಂದಿನ ದಿನಗಳಲ್ಲಿ ಕೂಡ ಮದ್ದೂರನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡುವಂಥ ಒಂದು ಪಣ ನಾವು ತೊಟ್ಟಿದ್ದೀವಿ. ದಯವಿಟ್ಟು ನಮ್ಗೆ ಪ್ರೋತ್ಸಾಹ ಮಾಡಿ, ನಿಮ್ಮ ಒಂದು ಮತವನ್ನು ನನಗೆ ನೀಡಿ ಅಂತ ನಾನು ನಿಮ್ಮಲ್ಲಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಪ್ರಕಾಶ್ ಅಂತ. ನಾನು 2023 ಮದ್ದೂರು ವಿಧಾನಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಮತವನ್ನು ನನಗೆ ನೀಡಿ. ದಯವಿಟ್ಟು ಯಾರೂ ಕೂಡ ಹಣ, ಹೆಂಡ, ಜಾತಿ, ಧರ್ಮಕ್ಕೆ ಮತ ಹಾಕಬೇಡಿ. ನಿಮ್ಮ ಮತವನ್ನು ನನಗೆ ಒಂದು ಮನಸ್ಫೂರ್ತಿಯಾಗಿ ನೀಡಿ, ನನಗೆ ಬೆಂಬಲ ಕೊಡಿ, ಪ್ರೋತ್ಸಾಹ ಕೊಡಿ. ಮತ್ತು ನಾನು ನೋಟಾಗೆ ಒತ್ತುವಂಥ ನನ್ನ ಮತದಾರ ನಾಯಕರಲ್ಲಿ ಕೇಳ್ಕೊಳ್ಳೋದು ಒಂದೇ, ನೀವು ದಯವಿಟ್ಟು ನೋಟಾಗಿ ಒತ್ತಬೇಕು ಅನ್ನೋ ಒಂದು ಏನೋ ಕಾನ್ಸೆಪ್ಟ್ ಇತ್ತು ಅಂತಂದರೆ ದಯವಿಟ್ಟು ಅದನ್ನು ಬಿಟ್ಟು ನಿಮ್ಮ ನೋಟಾಗಿ ಒತ್ತುವಂಥ ಒಂದು ಮತವನ್ನು ನನಗೆ ನೀಡಿ. ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಮಾಡೋಕ್ಕೆ ನನಗೊಂದು ಅವಕಾಶ ಕೊಡಿ. ನಾನು ನಿಮ್ಮ ಸೇವಕನಾಗ್ತೀನಿ. ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ, ಬೆಂಬಲ ಕೊಡಿ.
ಅನೇಕ ಸಂಘ ಸಂಸ್ಥೆಗಳ ಮೂಲಕ ರಕ್ತದಾನ ಶಿಬಿರ ಹಾಗೂ ಪ್ರತಿ ಗ್ರಾಮಗಳಿಗೂ ಗಿಡ ನೆಡುವ ಕಾರ್ಯಕ್ರಮ ಮತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿರುವ ಜೊತೆಯಲ್ಲಿ ಮದ್ದೂರಿನ ಪ್ರತಿ ವಾರ್ಡಿನ ಬಡ ಮಕ್ಕಳಿಗೂ ಪುಸ್ತಕ ವಿತರಣೆ, ಮಹಾಮಾರಿ ಕೊರೋನಾ ಸಂದರ್ಭದಲ್ಲಿ ಬಡವರಿಗೆ, ನಿರ್ಗತರಿಗೆ ಊಟದ ವ್ಯವಸ್ಥೆ ಹಾಗೂ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ, ಇದೇ ರೀತಿ ಅನೇಕ ಸಮಾಜಪರ ಕೆಲಸವನ್ನು ಮಾಡಿಕೊಂಡು ಬರುತ್ತಿರುವ ಮದ್ದೂರು ವಿಧಾನಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಪ್ರಕಾಶ್ ಬಾಬು ಜೊತೆಗಿನ ವಿಶೇಷ ಸಂದರ್ಶನ.
ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.